ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಶ್ರುತಿ. ಅರ್ಧ ಗಂಟೆಯಲ್ಲಿ ಶಿರೂರಲ್ಲಿ ಗುಡ್ಡ ಕುಸಿತ ಆಯ್ತಲ್ಲ, ಇಲ್ಲಿ ತನಕ ಯಾವ ರೀತಿ ಕಾರ್ಯಾಚರಣೆ ಆಯ್ತು, ಮತ್ತೆ ಮೂವರು ನಾಪತ್ತೆಯಾಗಿದ್ದಾರೆ ಅಂತ ಕುಟುಂಬಸ್ಥರು ಮುಂದೆ ಬಂದಿದ್ದಾರೆ. ನಮ್ಮವರು ಎಲ್ಲಿ ಹುಡುಕಿ ಕೊಡಿ ಅಂತ ಅಳಲು ತೋಡ್ಕೊಳ್ತಿದ್ದಾರೆ. republic kannada ಸ್ಪಾಟ್ ಅಲ್ಲಿ ನಿಂತ್ಕೊಂಡು ನಿರಂತರವಾಗಿ ವರದಿ ಮಾಡ್ತಾ ಇದ್ದೀವಿ. ಸದ್ಯ ಅಲ್ಲಿನ ಕಾರ್ಯಾಚರಣೆ, ಯಾರೆಲ್ಲ ನಾಪತ್ತೆಯಾಗಿದ್ದಾರೆ ಅವರ ವಿವರ ಎಲ್ಲವನ್ನ ಕಲೆ ಹಾಕುವ ನಿಟ್ಟಿನಲ್ಲಿ republic kannada ನಿರಂತರವಾಗಿ ಸುದ್ದಿ ಬಿತ್ತರ ಮಾಡ್ತಾ ಇದೆ. ಈಗಿರುವಂತಹ ಪ್ರಶ್ನೆ, ಬರೀ ಕೇರಳದ ಲಾರಿ ಚಾಲಕ ಅರ್ಜುನ ಮಾತ್ರ ಅಲ್ಲ, ನಮ್ಮವರು ಕೂಡ ಮೂವರು ಮಿಸ್ಸಿಂಗ್ ಹಾಕಿದ್ದಾರೆ. ಎಲ್ಲಿದ್ದಾರೆ, ಹೇಗ್ ನಡೀತಾ ಇದೆ ಕಾರ್ಯಾಚರಣೆ, ದಯವಿಟ್ಟು ಹುಡುಕಿ ಕೊಡಿ ಸ್ವಾಮಿ ಅಂತ ಕುಟುಂಬಸ್ಥರು ಬಂದು ಅಳಲು ತೋಡ್ಕೊಳ್ತಿದ್ದಾರೆ. ಅದೇ ಕಾರಣಕ್ಕೆ ಹೇಳ್ತಾ ಇರೋದು, ಕಾರವಾರದಲ್ಲಿ ಗುಡ್ಡ ಕುಸಿತ ಅಂದ್ರೆ ಶಿರೂರಲ್ಲಿ ಗುಡ್ಡ ಕುಸಿತ ಆಯ್ತಲ್ಲ, ಒಂದೊಂದೇ ನೋವಿನ ಕತೆಗಳು ಹೊರ ಬರ್ತಾ ಇದೆ. ಕೇರಳದ ಅರ್ಜುನ ಮಾತ್ರವಲ್ಲ, ನಮ್ಮವರು ಮೂವರು ಮಿಸ್ಸಿಂಗ್. ರಾಜ್ಯದ ಮೂವರು ಭಾರೀ ಮಳೆಯಲ್ಲೇ ನಾಪತ್ತೆಯಾಗಿದ್ದಾರೆ. ಲೋಕೇಶ್, ಜಗನ್ನಾಥ್, ಸನ್ನಿಗೌಡ ನಾಪತ್ತೆಯಾಗಿದ್ದಾರೆ. ನಮ್ಮವರನ್ನ ಹುಡುಕಿ ಕೊಡಿ ಅಂತ ಕುಟುಂಬಸ್ಥರು ಕಣ್ಣೀರ್ ಹಾಕ್ತಿದ್ದಾರೆ. ಕಾರವಾರದಲ್ಲಿ ಗುಡ್ಡ ಗಂಡಾಂತರ ನೋವಿನ ಕಥೆ ಇದು. 7 ದಿನ ಆಯ್ತು ಇವತ್ತಿಗೆ ಗುಡ್ಡ ಕುಸಿತವಾಗಿ. ಸರಿಸುಮಾರು 11 ಜನ ನಾಪತ್ತೆಯಾಗಿದ್ದಾರೆ ಅನ್ನುವಂತ ಶಂಕೆ ಇತ್ತು. ಅದಕ್ಕೆ ಪೂರಕ ಎಂಬಂತೆ 6 ಜನರ ಮೃತದೇಹ ಸಿಕ್ಕಿದೆ. ಉಳಿದವರ ಪತ್ತೆಗಾಗಿ ಶೋಧ ಕಾರ್ಯಾಚರಣೆ ಆಗ್ತಾ ಇದೆ. ಪ್ರಮುಖವಾಗಿ ಈ ಗುಡ್ಡ ಕುಸಿತ ಆದ ಬಳಿಕ 2ರಿಂದ 3 ದಿನ ಕಳೆದ ಬಳಿಕ ಕೇರಳದಿಂದ ಒಂದು ಸುದ್ದಿ ಬರುತ್ತೆ, ನನ್ನ ಗಂಡ ಕೂಡ ಅದೇ ಗುಡ್ಡ ಕುಸಿತ ಆಗಿರುವ ಜಾಗದಲ್ಲಿ ನಾಪತ್ತೆ ಆದಂಗೆ ಕಾಣಿಸ್ತಾ ಇದೆ ಅಂತ ಒಬ್ರು ಪತ್ನಿ ಅನುಮಾನ ವ್ಯಕ್ತಪಡಿಸ್ತಾರೆ. ಹಾಗಾಗಿ ಕೇರಳದ ಲಾರಿ ಚಾಲಕ ಅರ್ಜುನ ಅಲ್ಲೇ ಸಿಲುಕಾಕಿಕೊಂಡಿದ್ದಾರೆ ಅಂತ ಒಂದು ಕಂಪನಿಯವರು ಮುಂದೆ ಬಂದ್ರು. ಲೊಕೇಶನ್ ತೋರಿಸಿದ್ರು ಕೂಡ ಇಲ್ಲೇ ತೋರಿಸ್ತಾ ಇದೆ, GPS ನಾವು ಟ್ರ್ಯಾಕ್ ಮಾಡ್ತಾ ಇದ್ದೀವಿ, ಇಲ್ಲೇ ಇದೆ ಲಾರಿ. ಹಾಗಾಗಿ ಫೋನ್ ಆನ್ ಮತ್ತೆ ಆಫ್ ಆಗ್ತಾ ಇದೆ. ಹಾಗಾಗಿ ಅವರು ಬದುಕಿರಬಹುದು ಅನ್ನುವಂತ ಅನುಮಾನ. ಹಾಗಾಗಿ ಅವರು ಬದುಕಿಯೇ ವಾಪಸ್ ಬರ್ಲಿ ಅನ್ನೋದು ನಮ್ಮ ಆಶಯ. ಅದ್ರ ಜೊತೆಗೆ ನಮ್ಮವರು ಮೂವರು ಮಿಸ್ ಆಗಿದ್ದಾರೆ. ಸಚಿವ ಕೃಷ್ಣ ಬೈರೇಗೌಡ ಅವರು ಈ ಘಟನೆ ಆದ ಬಳಿಕ ಸ್ಪಾಟ್ ಅಲ್ಲಿ ಇಲ್ಲಿ ತನಕ ಅಲ್ಲೇ ನಿಂತ್ಕೊಂಡು ಎಲ್ಲವನ್ನ ಕೂಡ ವೀಕ್ಷಣೆ ಮಾಡ್ತಿದ್ದಾರೆ, ಮಾತಾಡಿದ್ದಾರೆ republic kannada ಜೊತೆ. ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
ರಾತ್ರಿ ಮಾತಾಡ್ಬೇಕಾದ್ರೆ ನೀವು ಒಂದು ಮಾತನ್ನು ಹೇಳಿದ್ರಿ, ನಾವು ಮಾನವೀಯತೆ ದೃಷ್ಟಿಯಿಂದ ನಾವು ಅರ್ಜುನ್ ಜೊತೆ ಜೊತೆಗೆ ನಮ್ಮವರು ಕೂಡ ಇಬ್ರು ಇದ್ದಾರೆ, ಅವ್ರನ್ನೂ ಕೂಡ ಹುಡುಕಾಟವನ್ನು ನಡೆಸ್ತಾ ಇದ್ದೀವಿ ಅಂತೇಳಿ. ಈಗ ಒಬ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನ್ನ ಮಗ ಲೋಕೇಶ್ ಅಂತೇಳಿ ಇಲ್ಲೇ ಇದ್ದ, ಆತ ಕೂಡ ಈಗ ಕಾಣ್ತಾ ಇಲ್ಲ, 5 ದಿನದ ಅವನು not reachable ಆಗಿದೆ ಅಂತೇಳಿ. ಈಗ ಎಷ್ಟು ಜನ ಟೋಟಲ್ ಈಗ ನಾಪತ್ತೆ ಆಗಿದ್ದಾರೆ, ಆ ಬಗ್ಗೆ ಏನ್ ಮಾಹಿತಿ ಸಿಕ್ಕಿದೆ, ಹೇಗೆ ನಡೀತಾ ಇದೆ ಆಪರೇಷನ್?
ನೋಡಿ, ಇನ್ನೂ ಕನ್ಫರ್ಮ್ಡ್ ನಮ್ಮ ಪ್ರಕಾರ ಲೆಕ್ಕ ಸಿಕ್ಕಿರುವಂತಹದ್ದು ಇನ್ನ ಮೂವರು ಮಿಸ್ಸಿಂಗ್ ಇದ್ದಾರೆ ಹೌದು.
ಅರ್ಜುನ್ ಜೊತೆಗೆ.
ಅದರ ಬಿಟ್ಟು ಬೇರೆ ಯಾರಾದರೂ ಮಿಸ್ಸಿಂಗ್ ಆಗಿದ್ದಾರೆ ಅಂದರೆ ಅದಕ್ಕೆ ಪೊಲೀಸ್ ಒಂದು ಸಿಸ್ಟಮ್ ಇದೆ ಮಿಸ್ಸಿಂಗ್ ಪರ್ಸನ್ಸನ್ನು ಟ್ರೇಸ್ ಮಾಡಲಿಕ್ಕೆ. ಆದರೂ ಅವ್ರೇನಾದರೂ ಇದರಲ್ಲಿ ಇನ್ವಾಲ್ವ್ ಇದ್ದಾರೋ, ಬೇರೆ ಎಲ್ಲಾದರೂ ಏನಾದರೂ ಆಗಿದೆಯಾ, ಅದನ್ನು ಕೂಡ ನಾವು ತನಿಖೆ ಮುಖಾಂತರ ಚೆಕ್ ಮಾಡ್ತೇವೆ. ಯಾವುದನ್ನು ನಾವು ಲಘುವಾಗಿ ತಿರಸ್ಕಾರ ಮಾಡುವಂಥ ಪ್ರಶ್ನೆ ಇಲ್ಲ. ಯಾವುದೇ ಆ ಥರ ಅನುಮಾನಗಳು ಬಂದರೂ ಕೂಡ ಅದನ್ನು ಪ್ರೊಸೀಜರ್ ಪ್ರಕಾರವಾಗಿ ಗಂಭೀರವಾಗಿ ತೆಗೆದುಕೊಂಡು ಏನಾಗಿದೆ ಅನ್ನೋದನ್ನು ಪತ್ತೆ ಮಾಡ್ತೇವೆ.
ರಾತ್ರಿ ಮಾತಾಡ್ಬೇಕಾದ್ರೆ ನೀವು ಒಂದು ಮಾತನ್ನು ಹೇಳಿದ್ರಿ, ನಾವು ಮಾನವೀಯತೆ ದೃಷ್ಟಿಯಿಂದ ನಾವು ಅರ್ಜುನ್ ಜೊತೆ ಜೊತೆಗೆ ನಮ್ಮವರು ಕೂಡ ಇಬ್ರು ಇದ್ದಾರೆ, ಅವ್ರನ್ನೂ ಕೂಡ ಹುಡುಕಾಟವನ್ನು ನಡೆಸ್
republic Kannada ಆಶಯ ಇಷ್ಟೇ, ನಾಪತ್ತೆ ಆದವರೆಲ್ಲ ಜೀವಂತವಾಗಿ ವಾಪಸ್ ಬರಲಿ, ಅರ್ಜುನ ಸೇರಿದಂತೆ ನಮ್ಮವರು ಮೂವರು ಅನ್ನುವಂತ ಆಶಯ ನಮ್ಮದು. ಸದ್ಯ 7 ದಿನ ಆಯ್ತು ಕಾರ್ಯಾಚರಣೆ ನಿರಂತರವಾಗಿ ಸ್ಥಳದಲ್ಲಿ ಆಗ್ತಾ ಇದ್ರು ಒಂದಷ್ಟು ಅಡೆತಡೆಗಳು ಕಾರ್ಯಾಚರಣೆಗೆ ಆಗ್ತಾ ಇದೆ. ಶಿರೂರಲ್ಲಿ ಗುಡ್ಡ ಕುಸಿದಿದೆ, ಕಾರ್ಯಾಚರಣೆ ಆಗ್ತಾ ಇದೆ. ಯಾವಾಗ ಮಣ್ಣನ್ನ ಅಗಿತಿದ್ದಾರೋ ಸಿಬ್ಬಂದಿಗಳು, ಆ ಮಣ್ಣಿನ ಮಧ್ಯಭಾಗದಿಂದ ಮಳೆ ನೀರು ಕೂಡ ಆಚೆ ಬರ್ತಾ ಇದೆ. ಮಳೆ ನೀರು ಒಂದ್ ಕಡೆ ತಳ್ಳಿದ್ರೆ ಮತ್ತೊಂದು ಕಡೆ ಅದೇ ಮಳೆ ನೀರು ಮಣ್ಣನ್ನ ಹಸಿ ಮಾಡುತ್ತೆ, ಕಾಲ್ ಸಿಕ್ಕಾಕೊಳ್ಳುತ್ತೆ, ಕಾರ್ಯಾಚರಣೆಗೆ ಅಡೆತಡೆ ಆಗ್ತಾ ಇದೆ. ಹಾಗಾಗಿ ಏನೆಲ್ಲ ಸಮಸ್ಯೆಗಳು ಕಾರ್ಯಾಚರಣೆಯ ಸಂದರ್ಭದಲ್ಲಿ ಆಗ್ತಾ ಇದೆ, ಆ ಕುರಿತು ನನ್ನ ಸಹೋದ್ಯೋಗಿ ನಾಗೇಂದ್ರ ಬಾಬು ಸ್ಪಾಟ್ ಇಂದಲೇ ವಿವರಿಸಿದ್ದಾರೆ, ನೋಡ್ಕೊಂಡು ಬರೋಣ.
Shiruru ಭಾಗದಲ್ಲಿ ಗುಡ್ಡ ಕುಸಿತ ಆದ್ಗೆ ಇವತ್ತಿಗೆ 7 ದಿನ ಕಳೆದಿದೆ. ಇವತ್ತು ಕೂಡ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ನನ್ನ ಬಲಭಾಗದಲ್ಲಿ ಗಮನಿಸ್ಬೋದು, ಅಲ್ಲಿ ಒಂದು ದೊಡ್ಡದಾದಂಥ ಬಂಡೆ ಮೇಲೆ NDRF ತಂಡ ನಿಂತಿದೆ. ಜೊತೆಗೆ SDRF ತಂಡವೂ ಕೂಡ ಇಲ್ಲೇ ಬೀಡುಬಿಟ್ಟು ಮಣ್ಣನ್ನು ತೆರವುಗೊಳಿಸುವಂಥ ಕಾರ್ಯಾಚರಣೆ ಮುಂದುವರೆದಿದೆ. ಈಗ ಅರ್ಜುನ್ಗೆ ಸಂಬಂಧಪಟ್ಟಂಥ ಅರ್ಜುನ್ ಓಡಿಸ್ತಾ ಇದ್ದಂಥ ಲಾರಿಯ ಮಾಲೀಕರು ಹೇಳಿರುವಂತೆ GPS ಟ್ರ್ಯಾಕರ್ನಲ್ಲಿ ಇದೇ ಜಾಗದಲ್ಲಿ ಸಿಗ್ತಾ ಇದೆ ಅಂಥೇಳಿ. ಸೊ ಹಾಗಾಗಿ ಆ ಒಂದು ಜಾಗದಲ್ಲಿ ಹುಡುಕಾಟ ಮುಂದುವರೆದಿದೆ. ಸುಮಾರು 5-6 JCBಗಳ ಸಹಾಯದಿಂದ ಮಣ್ಣನ್ನು ತೆರವುಗೊಳಿಸುವಂಥ ಕಾರ್ಯಾಚರಣೆ ಈಗ ನಡೀತಾ ಇರುವಂಥದ್ದು. ನೋಡಿ, ಅಲ್ಲಿ ದೊಡ್ಡದಾದಂಥ ಬಂಡೆ ಇದೆ. ಆ ಬಂಡೆ ಮೇಲ್ಭಾಗದಿಂದ ಕೆಳಕ್ಕೆ ಬಿದ್ದಿರುವಂಥದ್ದು. ಇದು ಸುಮಾರು ಒಂದು 50 ಟನ್ಗಿಂತ ಹೆಚ್ಚು ಮಣ್ಣೀಗ ಈ ಒಂದು ರಸ್ತೆ ಮೇಲಿದೆ. ಅದರ ಅವಶೇಷಗಳ ಅಡಿಯಲ್ಲೇ ಆ ಒಂದು ಬೆನ್ಸ್ ಲಾರಿ ಕೂಡ ಇದೆ. ಅಲ್ಲೇ GPS tracker ನಮಗೆ ಪತ್ತೆ ಆಗ್ತಾ ಇರುವಂಥದ್ದು. ಹಾಗಾಗಿ ಆ ಜಾಗದಲ್ಲಿ ಹುಡುಕಾಟವನ್ನು ನಡೆಸಬೇಕು ಅಂಥೇಳಿ ಅರ್ಜುನ್ ಡ್ರೈವರ್ ಕೆಲಸ ಮಾಡ್ದಂಥ ಮಾಲೀಕರು ಮುನಾಫ್ ಅವರು ರಿಪಬ್ಲಿಕ್ ಕನ್ನಡಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದರು. ಅದೇ ನಿಟ್ಟಿನಲ್ಲಿ ಈಗ ಕಾರ್ಯಾಚರಣೆ ನಡೀತಾ ಇದೆ. ಮತ್ತೊಂದು ಭಾಗದಲ್ಲಿ ಕೇರಳ ಪೊಲೀಸರು ಕೂಡ ಇಲ್ಲೇ ಬೀಡು ಬಿಟ್ಟಿದ್ದಾರೆ. ಕೇರಳ ಸರ್ಕಾರದ ವತಿಯಿಂದಲೂ ಕೂಡ ರಕ್ಷಣಾ ಪಡೆಗಳನ್ನು ಕಳುಹಿಸಿಕೊಟ್ಟು ಆ ಮೂಲಕವೂ ಕೂಡ ಇಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಅದರ ಜೊತೆ ಜೊತೆಗೆ ರಾಜ್ಯ ಸರ್ಕಾರದ ಕಡೆಯಿಂದಲೂ ಕೂಡ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ಇವತ್ತು ಅಂದರೆ ಕಳೆದ 6 ದಿನಗಳಿಗೆ ಹೋಲಿಸಿಕೊಂಡ್ರೆ ಇವತ್ತು ಇಲ್ಲಿ ಒಂದು ರಕ್ಷಣಾ ಕಾರ್ಯಾಚರಣೆ ಜೊತೆಗೆ ಅವಶೇಷಗಳನ್ನು ತೆರವುಗೊಳಿಸುವಂಥ ಕಾರ್ಯಾಚರಣೆ ಹೆಚ್ಚಿನ ಮಟ್ಟದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಡೀತಾ ಇದೆ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಒಟ್ಟಾರೆಯಾಗಿ ಈಗ ದೃಶ್ಯಗಳನ್ನು ಗಮನಿಸ್ತಾ ಇದ್ರೆ ಈ ಒಂದು ಜಾಗದಲ್ಲಿ ಇದೇ ಆ ಒಂದು ಟ್ರಕ್ ಸಿಲುಕಿಕೊಂಡಿದೆ ಅಂತ ಹೇಳಿ ಮಾಲೀಕರು ಅನುಮಾನವನ್ನ ವ್ಯಕ್ತಪಡಿಸಿದ್ರೆ ಆ ಒಂದು ಅನುಮಾನದ ಆಧಾರದಲ್ಲೇ ಹುಡುಕಾಟವನ್ನ ಕೂಡ ನಡೆಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಗುಳೇದ್ ಜೊತೆ ನಾಗೇಂದ್ರ ಬಾಬು, republic Kannada, Uttara Kannada ಜಿಲ್ಲೆ.
ಮೋಸ್ಟ್ಲಿ 2 ವರ್ಷದಿಂದ ಮಂಡ್ಯ ಭಾಗದ ಜನತೆ ಬಹಳ ಕಾತ್ರದಿಂದ ಕಾಯ್ತಾ ಇದ್ರು, ಯಾವಾಗಪ್ಪ ಕಾವೇರಿ ನದಿ ನೀರು ತುಂಬಿ ಹರಿಯತ್ತೆ, ಯಾವಾಗ ಆ ದೃಶ್ಯ ನೋಡ್ತೀವಿ ಅಂತ. 2 ವರ್ಷದ ಬಳಿಕ ಆ ಸೌಂದರ್ಯ ನೋಡೋದಕ್ಕೆ ಇವತ್ತು ಸಿಕ್ಕಿದೆ. KRS dam ಅಣೆಕಟ್ಟು ಭರ್ತಿಯಾಗಿದೆ. ಆ ಭರ್ತಿ ಅನ್ನುವಂತಹ ವಿಚಾರ ಕೇಳೋದಕ್ಕೆ ಅದೆಷ್ಟು ಜನ ಕಾಯ್ತಾ ಇದ್ರು. ಸಂಪೂರ್ಣ ಭರ್ತಿಯಾಗಿದೆ ಕನ್ನಂಬಾಡಿ ಕಟ್ಟೆ. ಈಗ ನೋಡಿ, ತಮಿಳುನಾಡಿಗೆ ನೀರು ಹರಿಸ್ಬೇಕು ಅನ್ನುವಂಥ ಗೋಜಲು, ಅಂತದೊಂದು ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇದ್ವಿ ನಾವು. ಜನ ಆಕ್ರೋಶ ವ್ಯಕ್ತಪಡಿಸಿದ್ರು, ನಿರಂತರವಾಗಿ ಹೋರಾಟ ಆಯ್ತು. ಮಳೆ ಬಂದ್ರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ತಮಿಳುನಾಡಿಗೆ ಕೊಡಬೇಕಾಗಿರುವಂತಹ ನೀರನ್ನ ಕೊಡಬಹುದು, ನಮಗೂ ಕೂಡ ನೀರಿರುತ್ತೆ ಅನ್ನುವಂಥ ಭಾವ ರೈತರದ್ದು. KRSಗೆ ಭೇಟಿ ನೀಡಿದ್ದಾರೆ DCM DK Shivakumar. KRS ಡ್ಯಾಂನಲ್ಲಿ ಪರಿಶೀಲನೆ, ಅಧಿಕಾರಿಗಳ ಜೊತೆಗೆ ಸಭೆ. ದೃಶ್ಯ ನೋಡ್ತಾ ಇದ್ದೀವಿ, DCM DK Shivakumar ಅವರು ಭೇಟಿ ಕೊಟ್ಟಿರೋದು KRS ಅಣೆಕಟ್ಟಿಗೆ. ಡ್ಯಾಮ್ ಭರ್ತಿಯಾದ ಬಳಿಕ DCM DK Shivakumar ಅವರ ಭೇಟಿ. ಮೋಸ್ಟ್ಲಿ ಇಷ್ಟು ದಿನ ಕಾವೇರಿ ನೀರಿಗಾಗಿ ಹೋರಾಟ, ಪ್ರತಿಭಟನೆಗಳು, ರೈತರ ಕಣ್ಣೀರು ಇದೆಲ್ಲವನ್ನ ನೋಡಿದ್ವಿ. ಬಟ್ 2 ವರ್ಷ ಆದ ಬಳಿಕ ಅದೇ ರೈತರ ಮುಖದಲ್ಲಿ ಮಂದಹಾಸ. ಆ ಮಂದಹಾಸ ನೋಡೋದಕ್ಕೆ ಇಡೀ ರಾಜ್ಯದ ಜನತೆ ಕಾಯ್ತಾ ಇದ್ರು. ಯಾಕಂದ್ರೆ ಅನ್ನದಾತನಿಗೆ ಅನ್ಯಾಯ ಆಗಬಾರದು ಅನ್ನೋ ಕಾರಣಕ್ಕೆ. ಮಂಡ್ಯ ಭಾಗದ ಜೀವನಾಡಿ ಅಂತ ಕರಿತೀವಿ.
ವಿಜಲ್ ತಗೊಬಿಡ್ತೀನಿ.
2 ವರ್ಷದ ಬಳಿಕ KRS ಅಣೆಕಟ್ಟು ಭರ್ತಿಯಾಗಿದೆ. ಆ ಸೊಬಗು, ಆ ಸೌಂದರ್ಯ ನೋಡೋದಕ್ಕೆ ಅದೆಷ್ಟು ಜನ ರೈತರು ಕಾಯ್ತಾ ಇದ್ರು. ಆ ಸೌಂದರ್ಯವನ್ನ ನಮ್ಮ ಪ್ರತಿನಿಧಿ ಆನಂದ್ ವಿವರಿಸಿದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ.
ಹಳೆ ಮೈಸೂರು ಭಾಗದ ಜೀವನಾಡಿ KRS dam ಸಂಪೂರ್ಣ ಭರ್ತಿಯಾಗಿದೆ. ಮತ್ತೊಂದೆಡೆ ಒಳ ಹರಿವಿನ ಪ್ರಮಾಣ ಕೂಡ ಹೆಚ್ಚಾಗಿರೋದ್ರಿಂದ ಡ್ಯಾಮ್ನಿಂದ 50,000 ಕ್ಯೂಸೆಕ್ಕು ಅಧಿಕ ಪ್ರಮಾಣದ ನೀರನ್ನ ನದಿಗೆ ಬಿಡಲಾಗ್ತಾ ಇದೆ. ಸದ್ಯ ನಾನು ಡ್ಯಾಮ್ ಮೇಲಿದ್ದೀನಿ. ಇಲ್ಲಿ ಗಮನಿಸ್ಬೋದು ಡ್ಯಾಮ್ ಸಂಪೂರ್ಣ ಭರ್ತಿಯಾಗಿರುವಂತಹ ದೃಶ್ಯವನ್ನ. ಏನ್ ಕೆಲ ದಿನಗಳಿಂದ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಅಪಾರ ಪ್ರಮಾಣದ ಮಳೆ ಸುರಿದ ಪರಿಣಾಮವಾಗಿ ಕೆಲವೇ ದಿನಗಳಲ್ಲಿ ಡ್ಯಾಮ್ ಸಂಪೂರ್ಣ ಭರ್ತಿಯಾಗಿದೆ. 124.80 ಅಡಿ ಗರಿಷ್ಠ ಮಟ್ಟ ಹೊಂದಿರುವಂಥ KRS ಜಲಾಶಯದಲ್ಲಿ ಸದ್ಯ 123.20 ಅಡಿ ಅಣೆಕಟ್ಟೆ ಭರ್ತಿಯಾಗಿದೆ. ಏನು 60,000 ಕ್ಯೂಸೆಕ್ ನೀರು ಒಳಹರಿವು ಇರೋದ್ರಿಂದ, ಹೆಚ್ಚಿನ ಪ್ರಮಾಣದ ನೀರು ಇನ್ನೂ ಬರ್ತಾ ಇರೋದ್ರಿಂದ 50,000 ಕ್ಯೂಸೆಕ್ ಅಧಿಕ ಪ್ರಮಾಣದ ನೀರನ್ನ KRS ಡ್ಯಾಮ್ನಿಂದ ಬಿಡಲಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ಬೋದು, ಡ್ಯಾಮ್ನಿಂದ ನೀರು ಹೋಗ್ತಾ ಇರುವಂತಹ ದೃಶ್ಯವನ್ನ. ಡ್ಯಾಮ್ನ 20 ಗೇಟ್ಗಳ ಮೂಲಕ 50,000 ಕ್ಯೂಸೆಕ್ ನೀರನ್ನ ಬಿಡಲಾಗಿದೆ. ಹೀಗಾಗಿ ಒಂದ್ ಕಡೆ ನದಿ ಪಾತ್ರದಲ್ಲಿ ಪ್ರವಾಹ ಭೀತಿ ಇನ್ನೂ ಕೂಡ ಮುಂದುವರೆದಿದೆ. ಸದ್ಯ ದೃಶ್ಯದಲ್ಲಿ ಗಮನಿಸ್ಬೋದು, 20 ಗೇಟ್ಗಳ ಮೂಲಕ ಯಾವ ರೀತಿ ನೀರು ರಭಸವಾಗಿ ನದಿಯನ್ನ ಸೇರ್ತಾ ಇದೆ ಅಂತ. ಏನು ಡ್ಯಾಮ್ ಗೇಟ್ಗಳಿಂದ ಹೋಗ್ತಾ ಇರುವಂತ ನೀರು ಹಾಲ್ನೋರಿಯಂತೆ ಹೋಗ್ತಾ ಇದೆ. ಮತ್ತೊಂದೆಡೆ ಎದುರುಗಡೆ ಇರುವಂಥ ಬಂಡೆಗಳಿಗೆ ಅಪ್ಪಳಿಸ್ತಾ ಇರೋದ್ರಿಂದ ಒಂದು ರೀತಿ ಏನು ಹಾಲ್ನೋರಿಯಂತೆ ಹುಕ್ಕುತ್ತಾ ಇರುವಂಥ ದೃಶ್ಯಗಳನ್ನು ಕೂಡ ಗಮನಿಸ್ಬೋದು. ಈ ಒಂದು ದೃಶ್ಯ ನೋಡೋದಕ್ಕೆ ನಿಜಕ್ಕೂ ಕೂಡ ಏನು ಎಲ್ಲ ಎರಡು ಕಣ್ಣು ಸಾಲದು ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಅಷ್ಟೊಂದು ಅದ್ಭುತವಾದ ದೃಶ್ಯಗಳು ನಮಗೆ ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಕಾವೇರಿ ಮಾತೆಯ ರುದ್ರ ನರ್ತನವನ್ನ ಇಲ್ಲಿ ನೋಡೋದಕ್ಕೆ ನಮಗೆ ಸಿಗ್ತಾ ಇರುವಂಥದ್ದು. ಈಗಾಗಲೇ ಸಾಕಷ್ಟು ಕಡೆ ಪ್ರವಾಹ ಭೀತಿ ಎದುರಾಗಿರುವಂಥದ್ದು. ಕೆಲವೊಂದು ಕಡೆ ಏನು ಪ್ರವಾಸಿ ತಾಣಗಳಿಗೆ ನಿರ್ಬಂಧ ವಿಧಿಸಲಾಗಿದೆ. ವಿಶ್ವ ಪ್ರಸಿದ್ಧ ರಂಗನತಿಟ್ಟು ಪಕ್ಷಿಧಾಮ ಸೇರಿದಂತೆ ಸಾಕಷ್ಟು ಕಡೆ ಏನು ಪ್ರವಾಸಿ ತಾಣಗಳಿಗೆ ನಿರ್ಬಂಧ ವಿಧಿಸಲಾಗಿದೆ. ಮತ್ತೊಂದು ಕಡೆ ಮನಮೋಹಕ ದೃಶ್ಯವೂ ಕೂಡ ಕಾವೇರಿ ನದಿ ಭಾಗದಲ್ಲಿ ಸಿಗ್ತಾ ಇರುವಂಥದ್ದು. ಇಲ್ಲೂ ಕೂಡ ಡ್ಯಾಮ್ ಮುಂಭಾಗ ನೀರು ನದಿ ಸೇರ್ತಾ ಇರುವಂಥ ದೃಶ್ಯಗಳನ್ನು ಕೂಡ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಅದ್ಭುತವಾದ ದೃಶ್ಯಗಳು ಇಲ್ಲಿ ನಮಗೆ ಸಿಗ್ತಾ ಇದೆ ಅಂತ. ಒಟ್ಟಾರೆ ಹೇಳೋದಾದ್ರೆ ಕಾವೇರಿ ನದಿಯಲ್ಲಿ ಪ್ರವಾಹ ಭೀತಿ ಇನ್ನೂ ಕೂಡ ಮುಂದುವರೆದಿದೆ. ಏನು ಕೊಡಗು ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಮಳೆ ತಗ್ಗಿದ್ರು ಕೂಡ ಅಪಾರ ಪ್ರಮಾಣದ ನೀರು ಡ್ಯಾಮ್ಗೆ ಹರಿದು ಬರ್ತಾ ಇದೆ. ಹಾಗಾಗಿ ಡ್ಯಾಮ್ನಿಂದಲೂ ಕೂಡ 50,000 ಕ್ಯೂಸೆಕ್ ಅಧಿಕ ಪ್ರಮಾಣದ ನೀರನ್ನ ಕಾವೇರಿ ನದಿಗೆ ಬಿಡಲಾಗಿದೆ. ಕ್ಯಾಮ್ರಾಮನ್ ವಿನೋದ್ ಜೊತೆ ಆನಂದ್, republic Kannada, Mandya.
KRS ಅಣೆಕಟ್ಟು ಭರ್ತಿಯಾಗಿರುವಂತಹ ಸಂಭ್ರಮದ ಕ್ಷಣಗಳು. ಮತ್ತೊಂದು ಕಡೆ ಬೆಳಗಾವಿಗೆ ಬಂದ್ರೆ ಮಳೆ ಆಗ್ತಾ ಇದೆ ನಿರಂತರವಾಗಿ. ಪಕ್ಕದ ರಾಜ್ಯ ಮಹಾರಾಷ್ಟ್ರದಲ್ಲೂ ಮಳೆ ಆಗ್ತಾ ಇದೆ. ಅದರ ಎಫೆಕ್ಟ್ ಬೆಳಗಾವಿಯ ಖಾನಾಪುರದ ಜನತೆ ಫೇಸ್ ಮಾಡ್ತಿದ್ದಾರೆ. ಅನೇಕ ಕಡೆ ನದಿ ಹಳ್ಳ ಕೊಳ್ಳಗಳು ಭರ್ತಿಯಾಗಿದೆ. ಪ್ರವಾಹದ ಪರಿಸ್ಥಿತಿಯನ್ನ ಜನ ಫೇಸ್ ಮಾಡ್ತಿದ್ದಾರೆ. ಬೆಳಗಾವಿಯಲ್ಲಿ ಮಳೆ ಅವಾಂತರ ಮುಂದುವರಿತಾ ಇದೆ. ಈಗಲೂ ಕೂಡ ಜನರ ಪರದಾಟ. ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಮಾರ್ಕಂಡೇಯ ನದಿ. ಮಾರ್ಕಂಡೇಯ ನದಿ ಪ್ರವಾಹಕ್ಕೆ ಬದುಕು ಮುಳುಗ್ ಹೋಗಿದೆ, ಅನೇಕರ ಬದುಕು ಮುಳುಗ್ ಹೋಗಿದೆ. ಬೆಳಗಾವಿ ತಾಲೂಕಿನ ಅಂಬೇವಾಡಿ ಗ್ರಾಮದಲ್ಲಿ ಅವಾಂತರಗಳ ಸರಮಾಲೆ. ಅಂಬೇವಾಡಿಯ ಮನೆಗಳನ್ನ ಸುತ್ತುವರೆದು ಬಿಟ್ಟಿದೆ ನದಿ ನೀರು. ಸಣ್ಣ ಮಕ್ಕಳನ್ನ ಎತ್ಕೊಂಡು ರೈತರು ಹೈರಾಣಾಗಿದ್ದಾರೆ. ಬೇರೆಡೆ ಶಿಫ್ಟ್ ಆಗ್ಬೇಕು ಅಂದ್ರೂ ಕೂಡ ಮನೆ ಬಿಟ್ಟು ಆಚೆ ಬರ್ಬೇಕಂದ್ರು ಪರದಾಟ. ದೃಶ್ಯ ನೋಡ್ತಾ ಇದ್ದೀವಿ. ಮಳೆ ಅವಾಂತರಗಳು ಅಷ್ಟಿಷ್ಟಲ್ಲ. ಒಂದು ಕಡೆ ಮಳೆಯ ನೀರು ನದಿ ಹಳ್ಳ ಕೊಳ್ಳಗಳು ಭರ್ತಿಯಾಗಿರೋದ್ರಿಂದ ಸಂಭ್ರಮದ ವಾತಾವರಣ, ಮತ್ತೊಂದು ಕಡೆ ಅದೇ ಮಳೆ ನೀರು ಅನೇಕರ ಜೀವನವನ್ನ ಕಿತ್ಕೊಂಡಿದೆ. ಹಾಗಾಗಿ ಬೆಳಗಾವಿಯ ಭಾಗದಲ್ಲಿ ಅಂತಹ ದೃಶ್ಯಗಳು ನೋಡೋದಕ್ಕೆ ಸಿಗ್ತಾ ಇದೆ.
ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ನಿರಂತರವಾಗಿ ಧಾರಾಕಾರ ಮಳೆ ಆಗ್ತಿದೆ. ಹೀಗಾಗಿ ಮಾರ್ಕಂಡೇಯ ನದಿ ಕೂಡ ಅಪಾಯ ಮಟ್ಟವನ್ನ ಮೀರಿ ಹರಿದು ಸಾಕಷ್ಟು ಬೆಳೆಗಳು ಕೂಡ ಈಗ ಜಲಾವೃತ ಆಗಿರುವಂಥದ್ದು. ಸದ್ಯ ನಾನಿರುವಂತಹ ಸ್ಥಳ ಬೆಳಗಾವಿ ತಾಲೂಕಿನ ಅಂಬೇವಾಡಿ ಅನ್ನೋ ಒಂದು ಗ್ರಾಮದ ಹೊರವಲಯದಲ್ಲಿ ಇದ್ದೇನೆ. ದೃಶ್ಯದಲ್ಲಿ ಗಮನಿಸಬಹುದು, ಏನು 1 ಎಕರೆಗೂ ಅಧಿಕ ಏನು ಪ್ರಮಾಣದಲ್ಲಿ ಬೆಳೆದಂತ ಮೆಣಸಿನಕಾಯಿ ಬೆಳೆ ಸಂಪೂರ್ಣವಾಗಿ ಜಲಾವೃತ ಆಗಿದೆ, ಕೊಳೆತು ಹೋಗಿದೆ. ಈಗಷ್ಟೇನು ಸಾಕಷ್ಟು ದರ ಕೂಡ ಮೆಣಸಿನ ಕಾಯಿಗೆ ಇತ್ತು. ಆದರೆ ಈಗ ಏಕಾಏಕಿ ಏನು ಜಲಾಶಯದ ನೀರು ಹೆಚ್ಚಳ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಮೆಣಸಿನಕಾಯಿ ಬೆಳೆ ಏನು ಜಲಾವೃತ ಆಗಿ ಕೊಳೆತು ಹೋಗ್ತಿದೆ. ಹೀಗಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದಂಥ ರೈತ ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾನೆ. ಈ ಮೆಣಸಿನಕಾಯಿ ಬೆಳೆ ಅಷ್ಟೇ ಅಲ್ಲ, ಅಲ್ಲಿ ಪ್ರಮುಖವಾಗಿ ಕಬ್ಬು ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಈ ಒಂದು ಭಾಗದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕಬ್ಬು ಬೆಳೆಯಲಾಗುತ್ತೆ, ಜೊತೆಗೆ ಭತ್ತವನ್ನ ಬೆಳೆಯಲಾಗುತ್ತೆ, ಜೋಳವನ್ನ ಬೆಳೆಯಲಾಗುತ್ತೆ ಮತ್ತು ತರಕಾರಿ ಬೆಳೆಯನ್ನ ಕೂಡ ಬೆಳೆಯಲಾಗುತ್ತೆ. ಆದ್ರೆ ಈಗ ಏನು ಮಾರ್ಕಂಡೇಯ ನದಿ ಪ್ರಮಾಣ ಹೆಚ್ಚಳ ಆಗಿರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ನೀರಿನ ಒಳ ಹರಿವು ಕೂಡ ಹೆಚ್ಚಳ ಆಗಿರುವಂಥದ್ದು. ಮತ್ತೊಂದು ಬದಿಗೆ ನಾನು ತೋರಿಸ್ತಾ ಹೋಗ್ತೇನೆ, ದೃಶ್ಯದಲ್ಲಿ ಗಮನಿಸಬಹುದು, ಎಲ್ಲ ಕಡೆ ಕೂಡ ನೀರು ಆವರಿಸಿಕೊಂಡಿದೆ. ಇಲ್ಲೊಂದು ಮನೆ ಕೂಡ ಇದೆ, ಒಂದೆರಡು ಮೂರು ಮನೆಗಳು ಇದಾವೆ, ಅದನ್ನು ಕೂಡ ನೀರು ಸುತ್ತುವರೆದಿದ್ದು. ರಾಕಸ್ಕೋಪ್ ಜಲಾಶಯದಿಂದ ಈಗಾಗಲೇ 2 ಕ್ರಸ್ಟ್ ಗೇಟ್ಗಳ ಮೂಲಕ ನೀರನ್ನ ಹೊರಗೆ ಬಿಡಲಾಗ್ತದೆ. ಹೀಗಾಗಿ ಈ ಮನೆ ಸುತ್ತನ್ನ ಏನು ನೀರು ಹರಿದಿರುವಂಥದ್ದು. ಜೊತೆಗೆ ಇಲ್ಲಿ ಬೆಳೆದಂತ ಭತ್ತ, ಕಬ್ಬು ಎಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ರೈತರು ಪ್ರತಿ ವರ್ಷ ಕೂಡ ಇಂಥದ್ದೇ ಸಮಸ್ಯೆಯನ್ನ ಇಲ್ಲಿ ಅನುಭವಿಸ್ತಾರೆ. ಆದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಈ ಏನು ನೀರು ಬರ್ತಾ ಇರೋದ್ರಿಂದ ರೈತರ ಬೆಳೆ ಸಂಪೂರ್ಣವಾಗಿ ಜಲಾವೃತ ಆಗಿ ರೈತರು ಸಂಕಷ್ಟಕ್ಕೆ ಸಿಲುಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಗುರುಪ್ರಸಾದ್ ಜೊತೆ ಮೈಲಾರಿ ಪ್ರಸಾದ್, republic kannada, ಬೆಳಗಾವಿ.
ವಾಲ್ಮೀಕಿ ನಿಗಮದಲ್ಲಿ ಆಗಿರುವ 187 ಕೋಟಿ ಅಕ್ರಮ ಹಣ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡಿ ಇಕ್ಕಳದಲ್ಲಿ ಬಿ ನಾಗೇಂದ್ರ ಸಿಲುಕಾಕಿಕೊಂಡಿದ್ದಾರೆ. 10 ದಿನ ಇಡಿ ಕಸ್ಟಡಿಯಲ್ಲಿ ಇದ್ರೂ ಈಗ ಆ ಅವಧಿ ಅಂತ್ಯವಾಗಿರೋದ್ರಿಂದ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಿಕ್ಕಿದ್ದಾರೆ. ಬಟ್ ಈಗ ಪ್ರಶ್ನೆ ಇದ್ದಿದ್ದವ್ರಿಗೆ ಜೈಲ್ಗತಿ ಆಗುತ್ತಾ, ಮತ್ತೆ ಅವ್ರನ್ನ ಕಸ್ಟಡಿಗೆ ಕೇಳ್ತಾರಾ ಇಡಿ ಅಧಿಕಾರಿಗಳು ಅಂತ. ಆದ್ರೆ ನಾಗೇಂದ್ರ ಅವರನ್ನ ಕಸ್ಟಡಿಗೆ ಕೇಳಿಲ್ಲ ಇಡಿ ಅಧಿಕಾರಿಗಳು, ಕೇಳೋದಿಲ್ಲ. ಜಾಮೀನಿಗೆ ಅರ್ಜಿ ಸಲ್ಲಿಸ್ತೀವಿ ಅಂತ ನಾಗೇಂದ್ರ ಪರ ವಕೀಲರು ಕೂಡ ಹೇಳಿದ್ದಾರೆ. ಸಲ್ಲಿಕೆ ಮಾಡಿ ನಂತರ ವಿಚಾರಣೆ ಮಾಡೋಣ ಅಂತ ನ್ಯಾಯಾಧೀಶರು ಕೂಡ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ನ್ಯಾಯಾಂಗ ಬಂಧನಕ್ಕೆ ಕೋರ್ಟ್ ನೀಡಲಿದೆ. ಈಗ ಆಲ್ರೆಡಿ ನ್ಯಾಯಾಧೀಶರ ಮುಂದೆ ಬಿ ನಾಗೇಂದ್ರ ಅವರನ್ನ ಹಾಜರುಪಡಿಸಿದ್ದಾರೆ ಇಡಿ ಅಧಿಕಾರಿಗಳು. ಕೆಲವೇ ಕ್ಷಣಗಳಲ್ಲಿ ಪರಪ್ಪನ ಅಗ್ರಹಾರದ ಕಡೆಗೆ ಬಿ ನಾಗೇಂದ್ರ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಕಾರಣ ಇಡಿ ಅಧಿಕಾರಿಗಳು ಕಸ್ಟಡಿಗೆ ಕೇಳಿದ್ರೆ ಮಾತ್ರ ಕಸ್ಟಡಿನ ಪರಪ್ಪನ ಅಗ್ರಹಾರವ ಅನ್ನೋದು ಪ್ರಶ್ನೆ ಆಗ್ತಾ ಇತ್ತು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಾದೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಾದೇಶ್, ಈಗ ಇಡಿ ಅಧಿಕಾರಿಗಳು ಕಸ್ಟಡಿಗೆ ಕೇಳಿಲ್ಲ ಅಂದ್ರೆ ನೆಕ್ಸ್ಟ್ ಆಪ್ಷನ್ ಏನು ಅಂದ್ರೆ ನ್ಯಾಯಾಂಗ ಬಂಧನ. ಕಾರಣ ಜಾಮೀನಿಗೆ ಅರ್ಜಿ ಇನ್ನೂ ತನಕ ಸಲ್ಲಿಕೆ ಆಗಿರ್ಲಿಲ್ಲ ಬಿ ನಾಗೇಂದ್ರ ಅವರಿಂದ. ಹಾಗಾಗಿ ಪರಪ್ಪನ ಅಗ್ರಹಾರ ಫಿಕ್ಸಾ, ಏನಾಗ್ತಾ ಇದೆ ಬೆಳವಣಿಗೆ?
ಶ್ರುತಿ, ಈಗಾಗಲೇ ನ್ಯಾಯಾಲಯದಲ್ಲಿ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ವಿಚಾರಣೆ ಆಯಿತು. ಇಡಿ ಅಧಿಕಾರಿಗಳು ಸುಮಾರು 10 ದಿನಗಳಲ್ಲೂ ಕೂಡ ಅವರನ್ನ ತೀವ್ರ ವಿಚಾರಣೆ ಮಾಡುವಂತ ಕೆಲಸ ಮಾಡಿದ್ರು. ಎರಡು ಹಂತದಲ್ಲಿ ಅವರನ್ನ ಕಸ್ಟಡಿಗೆ ಪಡೆದು ತೀವ್ರ ವಿಚಾರಣೆ ಮಾಡುವಂತ ಕೆಲಸ ಮಾಡಿದ್ರು. ಅದಾದ್ಮೇಲೆ ಅವರ ವೈಫನ್ನು ಕೂಡ ಕರೆತಂದು ವಿಚಾರಣೆ ಮಾಡಿ ಮತ್ತೆ ಕಳಿಸಿದ್ರು. ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಇವತ್ತು ಕಸ್ಟಡಿ ಅಂತ್ಯ ಆಗಿರುವಂತ ಹಿನ್ನೆಲೆಯಲ್ಲಿ ನಾಗೇಂದ್ರನ್ನ ಕೋರ್ಟ್ಗೆ ಕರೆತಂದು ಹಾಜರುಪಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಈಗ ಯಾವುದೇ ಕಾರಣಕ್ಕೂ ಕೂಡ ಅಂದ್ರೆ ಇಷ್ಟು ದಿನಗಳ ಕಾಲ ತನಿಖೆಗೆ ನಾಗೇಂದ್ರ ಅವರು ಸಹಕರಿಸೋದ್ರಿಂದ ಮತ್ತೊಂದು ಬಾರಿ ಕಸ್ಟಡಿ ಪಡೆಯೋದಕ್ಕೆ ಇಡಿ ಅಧಿಕಾರಿಗಳು ನಿರ್ಧಾರ ಮಾಡಿಲ್ಲ. ಹೀಗಾಗಿ ಅವರನ್ನ ಜೈಲಿಗೆ ಕಳಿಸಬಹುದು ಅನ್ನುವಂತ ಒಂದಷ್ಟು ಸಾಧ್ಯತೆ ಹೆಚ್ಚಿದೆ. ಜೊತೆಗೆ ಇದೇ ವೇಳೆಯಲ್ಲಿ ನಾಗೇಂದ್ರ ಪರ ವಕೀಲರು ಇವತ್ತೇ ಜಾಮೀನು ಅರ್ಜಿಗೆ ನಾವು ಅರ್ಜಿ ಹಾಕ್ತೀವಿ ಅಂತೇಳಿ ಈಗಾಗಲೇ ಹೇಳಿದೆ. ಅದಕ್ಕೆ ಕೋರ್ಟ್ ಕೂಡ ಸಮ್ಮತಿ ಕೊಟ್ಟಿದೆ. ಹೀಗಾಗಿ ಜಾಮೀನು ಅರ್ಜಿಯನ್ನ ಹಾಕೋದಕ್ಕೂ ಕೂಡ ನಾಗೇಂದ್ರ ಪರ ವಕೀಲರು ಕೂಡ ಸಜ್ಜು ಮಾಡುವಂತ ಕೆಲಸ ಮಾಡ್ತಿದ್ದಾರೆ, ತಯಾರಿ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಒಂದು ವೇಳೆ ಆ ಒಂದು ಅರ್ಜಿ ಅಂದ್ರೆ ಜಾಮೀನು ಅರ್ಜಿ ಇವತ್ತೇ ವಿಚಾರಣೆಗೆ ಏನಾದ್ರೂ ನಡೆದ್ರೆ ಅವರ ಪರ ವಕೀಲರು ಅಂದ್ರೆ ನಾಗೇಂದ್ರ ಪರ ವಕೀಲರು ಇಷ್ಟು ದಿನಗಳ ಕಾಲ ತನಿಖೆಗೆ ಸಹಕಾರ ಮಾಡಿದ್ದಾರೆ ಅಂತೇಳಿ ವಾದ ಮಾಡುವಂತ ಸಾಧ್ಯತೆ ಇದೆ.
Okay okay yes
ಸದ್ಯಕ್ಕೆ ಅವರಿಗೆ ಜೈಲು ಶಿಕ್ಷೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಂತ ಬಹುತೇಕ ಸಾಧ್ಯತೆ ಇದೆ. ಶ್ರುತಿ.
ಓಕೆ ಮಾದೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಈಗ ತಾನೇ ಮಾಹಿತಿ ಸಿಗ್ತಾ ಇತ್ತು ನಾಗೇಂದ್ರ ಅವ್ರಿಗೆ ಜೈಲು ಫಿಕ್ಸ್ ಅನ್ನೋದ್ರ ಡೀಟೇಲ್ಸ್ ಇದು. ಮತ್ತೊಂದು ಅಪ್ಡೇಟ್, ಸತ್ಯನಾರಾಯಣ ವರ್ಮಾ ಇಡಿ ವಶಕ್ಕೆ ಕೇಳುವ ಸಾಧ್ಯತೆ, ಬಾಡಿ ವಾರೆಂಟ್ಗಾಗಿ ಅರ್ಜಿ ಸಲ್ಲಿಕೆ ಮಾಡಲಿದ್ದಾರೆ ಇಡಿ ಅಧಿಕಾರಿಗಳು. ಪರಪ್ಪನ ಅಗ್ರಹಾರದಲ್ಲಿ ಸದ್ಯ ಈ ವಾಲ್ಮೀಕಿ ನಿಗಮದ ಬ್ರಹ್ಮಾಂಡ ಭ್ರಷ್ಟಾಚಾರದ ಕಿಂಗ್ ಪಿನ್ ರೂವಾರಿ ಸತ್ಯನಾರಾಯಣ ವರ್ಮಾ ಎಸ್ಐಟಿ ಅಧಿಕಾರಿಗಳು ನಿರಂತರವಾಗಿ ವಿಚಾರಣೆ ಮಾಡಿದ್ರು. ನಂತರ ನ್ಯಾಯಾಂಗ ಬಂಧನ. ಅಂದ್ರೆ ಪರಪ್ಪನ ಅಗ್ರಹಾರದಲ್ಲಿರುವಂತಹ ಸತ್ಯನಾರಾಯಣ ವರ್ಮನನ್ನ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಳ್ಳೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಹೇಗಪ್ಪ ವಶಕ್ಕೆ ಪಡಿತಾರಂದ್ರೆ ಮತ್ತೆ ಕೋರ್ಟ್ ಮೊರೆ ಹೋಗಬೇಕು, ಬಾಡಿ ವಾರೆಂಟ್ ಅರ್ಜಿ ಸಲ್ಲಿಕೆ ಆಗಬೇಕು. ಅಲ್ಲಿ ಏನಾದ್ರೂ ಕೋರ್ಟ್ ಅಸ್ತು ಅಂದ್ರೆ ಅವರನ್ನ ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆದುಕೊಂಡು ವಿಚಾರಣೆಗೆ ಒಳಪಡಿಸೋ ಸಾಧ್ಯತೆ ಇದೆ. ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ, ನಮ್ಮ ಪ್ರತಿನಿಧಿ ಮಾದೇಶ್ ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಮಾದೇಶ್, ಬಿ ನಾಗೇಂದ್ರ ಅವರಿಗೆ ಪರಪ್ಪನ ಅಗ್ರಹಾರ ಜೈಲೇ ಫಿಕ್ಸ್ ಅನ್ನೋದ್ರ ಡೀಟೇಲ್ಸ್ ಸಿಗ್ತಾ ಇತ್ತು. ಅದ್ರ ಜೊತೆಗೆ ಸತ್ಯನಾರಾಯಣ ವರ್ಮಾ ಅವರ ಕತೆ ಏನು, ಹೇಗೆ ಅವ್ರನ್ನ ವಶಕ್ಕೆ ಪಡೆದುಕೊಳ್ಳಲಾಗುತ್ತೆ, ಪ್ರೋಸೆಸ್ ಹೇಗಿರುತ್ತೆ ಅಂತ?
ಶ್ರುತಿ, ಈ ಒಂದು ಕೇಸ್ನಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂತಹ ಆರೋಪಿಯ ಈ ಸತ್ಯನಾರಾಯಣ್. ಈ ಎಲ್ಲಾ ಕೇಸ್ಗೂ ಕೂಡ ಮೇನ್ ಕಿಂಗ್ ಪಿನ್ ಅಂತಾರಲ್ಲ, ಆ ಒಂದು ಕಿಂಗ್ ಪಿನ್ ಈ ಸತ್ಯನಾರಾಯಣ್. ಈತನೇ ಈ ಎಲ್ಲವನ್ನು ಕೂಡ ಆಪರೇಟ್ ಮಾಡುವಂತ ಕೆಲಸವನ್ನು ಮಾಡಲಾಗಿದ್ದು, ಅಂದ್ರೆ ಬ್ಯಾಂಕ್ನಿಂದ ಯಾವ ರೀತಿ ಟ್ರಾನ್ಸಾಕ್ಷನ್ ಮಾಡಬೇಕು, ಯಾವ ಯಾವ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಬೇಕು. ಆತ ಆಂಧ್ರ ಮೂಲದತ್ತ ಆಗಿರೋದ್ರಿಂದ ಅಲ್ಲಿರುವಂತಹ ಬಹುತೇಕ 108 18 ಅಕೌಂಟ್ಗಳೇನಿದೆ ಆ ಎಲ್ಲ ಅಕೌಂಟ್ಗಳನ್ನು ಕೂಡ ಹ್ಯಾಂಡಲ್ ಮಾಡಿದ್ದು ಈ ಒಂದು ವ್ಯಕ್ತಿ ಅಂತೇಳಿ ಈಗಾಗಲೇ SIT ಅಧಿಕಾರಿಗಳ ತನಿಖೆ ವೇಳೆ ಗೊತ್ತಾಗಿತ್ತು. ಹೀಗಾಗಿ ಆತನನ್ನ ಅರೆಸ್ಟ್ ಮಾಡಿ SIT ಅಧಿಕಾರಿಗಳು 3 ಹಂತದಲ್ಲಿ ಆತನನ್ನ ಕಸ್ಟಡಿಗೆ ಪಡೆದು ವಿಚಾರಣೆ ಮಾಡಿ ಆತನಿಂದ ಒಂದಷ್ಟು ಹೇಳಿಕೆಗಳನ್ನ ದಾಖಲು ಮಾಡಿಕೊಳ್ಳುವಂತ ಕೆಲಸ ಮಾಡಿದ್ರು. ಹೀಗಾಗಿ ಈ ಒಂದು ಕೇಸ್ನಲ್ಲಿ ಈ ಸತ್ಯನಾರಾಯಣ್ ಅನ್ನುವಂಥ ಆರೋಪಿ ತುಂಬಾ ಮುಖ್ಯ ಆರೋಪಿ ಆಗಿರೋದ್ರಿಂದ ಇಡಿ ಅಧಿಕಾರಿಗಳು ಕೂಡ ಆತನನ್ನ ಬಂಧನ ಅಂತೇಳಿ ಈಗಾಗಲೇ ತೋರಿಸಿದ್ದಾರೆ. ಈಗಾಗಲೇ ಆತನನ್ನ SIT ಅಧಿಕಾರಿಗಳು ಅರೆಸ್ಟ್ ಮಾಡಿ ಜೈಲಿಗೆ ಬಿಟ್ಟಿರುವಂತ ಕಾರಣದಿಂದಾಗಿ ಆತನನ್ನ ಈಗ ಬಾಡಿ ವಾರೆಂಟ್ ಮೇಲೆ ಮತ್ತೆ ಇಡಿ ಅಧಿಕಾರಿಗಳು ವಶಪಡೆದು ಆತನನ್ನ ವಿಚಾರಣೆ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಇವತ್ತು ನಾಗೇಂದ್ರನನ್ನ ಹಾಜರುಪಡಿಸಿದಂತ ಸಂದರ್ಭದಲ್ಲಿ ಆತನನ್ನು ಕೂಡ ಈಗ ಕಸ್ಟಡಿಗೆ ಪಡಿತೀವಿ ಅಂತ ಕೇಳಿದ್ದಾರೆ. ಅಂದ್ರೆ ಬಾಡಿ ವಾರೆಂಟ್ ಅರ್ಜಿಯನ್ನ ಸಲ್ಲಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಯಾಕಂದ್ರೆ ಈ ಒಂದು ಕೇಸ್ನಲ್ಲಿ ಈಗಾಗಲೇ ಇಬ್ಬರನ್ನು ಕೂಡ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಲಾಗಿದೆ.
Okay okay Madesh,
ಅಂದ್ರೆ ನಾಗೇಂದ್ರ, ಮಾಜಿ ಸಚಿವ ನಾಗೇಂದ್ರ ಮತ್ತೆ ಶಾಸಕ ದದ್ದಲನ್ ಅವರು ಕೂಡ ವಿಚಾರಣೆ ಮಾಡಿದ್ದಾರೆ. ಈಗ ಈ ಒಂದು ಪ್ರಕರಣದ ಮೇನ್ ಕಿಂಗ್ ಪಿನ್ ಆಗಿರುವಂತಹ ಸತ್ಯನಾರಾಯಣ ವರ್ಮನನ್ನ ಬಾಡಿ ವಾರೆಂಟ್ ಮೇಲೆ ವಶ ಪಡೆದು ವಿಚಾರಣೆ ಮಾಡುವಂತ ಕೆಲಸಕ್ಕೂ ಕೂಡ ಅಧಿಕಾರಿಗಳು ಮುಂದಾಗ್ತಾರೆ.
okay Madesh,
ಶ್ರುತಿ.
ಓಕೆ ಮಾದೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಒಂದ್ ಕಡೆ ಬಿ ನಾಗೇಂದ್ರ ಪರಪ್ಪನ ಅಗ್ರಹಾರದ ಜೈಲ್ ಕಡೆಗೆ, ಪರಪ್ಪನ ಅಗ್ರಹಾರದಲ್ಲಿರುವ ಸತ್ಯನಾರಾಯಣ್ ವರ್ಮಾ ಇಡಿ ವಶಕ್ಕೆ ಕೇಳುವ ಸಾಧ್ಯತೆ. ಈಗ ಒಂದು ಬ್ರೇಕ್ ಇರುತ್ತೆ. ಬ್ರೇಕ್ ಆದ ಬಳಿಕ ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ. ಕೆಮ್ಮಿದ್ರೆ ಬೀಳುತ್ತೆ ವಾಟರ್ ಟ್ಯಾಂಕ್, ಎಲ್ಲಿ ಏನಾಯ್ತು ನೋಡೋಣ ಸೂಪರ್ 3 ಕಾರ್ಯಕ್ರಮದಲ್ಲಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.